Hello everyone, get ready for Karnataka TET Kannada ವ್ಯಾಕರಣ ಭಾಗ 14, 8ನೇ ತರಗತಿ ಸಿರಿಗನ್ನಡ. ಪದ್ಯ 8, ರಾಮಧ್ಯಾನ ಚರಿತೆ. ಬರೆದವರು ಕನಕದಾಸ. ಸಂತ ಕವಿ ಹರಿದಾಸ ಪರಂಪರೆಯ ಮತ್ತು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಖ್ಯಾತಿ ಭಾಜನರಾದವರು ಕನಕದಾಸರು. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ, ಇಂಪಾರ್ಟೆಂಟ್. ಇವರ ಕಾಲ 1508. ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಆರಾಧ್ಯ ದೈವ ಹಾಗೂ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಣ್ಣ ಮಂಡಲವೊಂದರ ದಡ್ಡಣ್ಣ ನಾಯಕನಾಗಿದ್ದ ತಿಮ್ಮಪ್ಪ ನಾಯಕನಿಗೆ ಕೊಪ್ಪರಿಗೆ ಹೊನ್ನು ದೊರೆ. ಈ ಬಂಗಾರವನ್ನೆಲ್ಲ ಬಡವರಿಗೆ ದಾನ ಮಾಡಿ ವೈರಾಗ್ಯ ಹೊಂದಿ ಕನಕದಾಸರಾದರು ಇವರು. ಇವರಿಗೆ ಸುಮಾರು ಕೃತಿಗಳಿದೆ, ಅದನ್ನೆಲ್ಲವನ್ನ ಒಂದೊಂದಾಗಿ ನೋಡ್ತಾ ಹೋಗಿ. ಮುಂದೆ ಪದಗಳ ಅರ್ಥ. ಕೃತು ಯಾಗ ಅಂದರೆ ಯಜ್ಞ, ಕ್ಷಿತಿಯಮರರು ಅಂದರೆ ಬ್ರಾಹ್ಮಣರು, ಕತಿ ಕೋಪ ದುಃಖ ಅಳಲು, ನೆರೆದೆಲೆ ಅಂದರೆ ರಾಗಿ, ನೆಲ್ಲು ಅಂದರೆ ಭತ್ತ, ಪಕ್ಷಪಾತ ಅಂದರೆ ಭೇದ ಭಾವ, ಪಿಸುಣ ಅಂದರೆ ಚಾಡಿಕೋರ ಅಥವಾ ನೀಚ, ಪ್ರತಿಷ್ಠಾ ಅಂದರೆ ಗರ್ವ, ವಿರಂಚಿ ಅಂದರೆ ಬ್ರಹ್ಮ ಅಥವಾ ಅಜ, ವಿಹಿಗ್ಗ ಅಂದರೆ ಭತ್ತ, ಹದನು ಅಂದರೆ ರೀತಿ ಅಥವಾ ಕ್ರಮ, ಹಿಸುಣ ಅಂದರೆ ಕುತ್ಸಿಕ ಬುದ್ಧಿಯವ. ಭಾಷಾಭ್ಯಾಸ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೆಯದು ಮಾತ್ರಾಗಣ. ಮಾತ್ರೆ ಎಂದರೆ ಛಂದಸ್ಶಾಸ್ತ್ರದಲ್ಲಿ ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಒಂದು ಮಾನ. ಒಂದು ಋಷ್ಯ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರಕಾಲ. ಮಾತ್ರೆಗಳಲ್ಲಿ ಲಘು ಮತ್ತು ಗುರು ಎಂಬ ಎರಡು ವಿಧಗಳಿದೆ. ಲಘುವನ್ನು ಯು ಅಂತಲೂ ಗುರುವನ್ನು ಡ್ಯಾಶ್ ಎಂತಲೂ ಗುರುತಿಸಲಾಗುವುದು. ತುಂಬ ಇಂಪಾರ್ಟೆಂಟ್ ಈ ಕಾನ್ಸೆಪ್ಟ್, ಲಘು ಮತ್ತು ಗುರು. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು. ಒಂದು ಅಂದರೆ ಸಿಂಗಲ್, ಅ ಕ ಆ ಥರದ್ದು. ಎರಡು ಅಂದರೆ ಜಾಸ್ತಿ, ಎರಡಕ್ಕಿಂತ. ಮಾತ್ರಾಗಣ ನೋಡ್ತಾ ಹೋಗೋಣ ಮುಂದೆ.
ಮಾತ್ರೆಗಳ ಆಧಾರದಿಂದ ಗಣ ಮಾಡಲು, ಅಂದರೆ ಗಣವನ್ನು ವಿಭಾಗ ಮಾಡಲಾಗುವುದು. ಮಾತ್ರಾಗಣದಲ್ಲಿ 3 ಮಾತ್ರೆಗಣ, 4 ಮಾತ್ರೆಗಣ, 5 ಮಾತ್ರೆಗಣ ಎಂಬ 3 ವಿಧಗಳಿದೆ. 3, 4, ಇನ್ನೊಂದು 5 ಮಾತ್ರೆಯ 3 ವಿಧಗಳಿದೆ, ಅದು ಗೊತ್ತಿರಬೇಕು. ಮುಂದೆ ಕಂದ, ಷಟ್ಪದಿ, ರಗಳೆ ಛಂದಸ್ಸುಗಳು ಮಾತ್ರಾಗಣ ಆಧಾರಿತ ಛಂದಸ್ಸುಗಳು. ಮಾತ್ರಗಣೆಯಲ್ಲಿ ಕಂದ, ಷಟ್ಪದಿ, ರಗಳೆ ಇದು ಇಂಪಾರ್ಟೆಂಟ್ ಆಗಿದೆ. ಮುಂದೆ ಗುರು ಎನಿಸುವ ಅಕ್ಷರಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯದು ದೀರ್ಘ ಅಕ್ಷರಗಳು. ಕಾಲು, ಕಾ, ಆಗಸ, ಆ, ಇದು ಎರಡು ದೀರ್ಘ ಅಕ್ಷರಗಳಾಗಿರುತ್ತದೆ. ಇನ್ನೊಂದು ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ. ಅಕ್ಷರದಲ್ಲಿ ಆ, ಕ್ಷ, ಕ್ಷದ ಹಿಂದಿನ ಅಕ್ಷರ ಅ, ಅದು ನಿಜವಾಗಿ ಲಘುವಾಗಿದ್ದರೂ ಅದು ಗುರುವಾಗಿರುತ್ತದೆ. ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ ಗುರುವಾಗಿರುತ್ತದೆ. ಅನುಸ್ವಾರ ವಿಸರ್ಗದಿಂದ ಕೂಡಿರುವ ಅಕ್ಷರ. ಬಂದನು, ಬ ಆದ ನಂತರ 0 ಬಂದಿದೆ, ಅದು ಅನುಸ್ವಾರ ಆಗಿರೋದ್ರಿಂದ ಅದನ್ನು ಗುರು ಅಂತ ಡೊನೇಟ್ ಮಾಡ್ತೇವೆ. ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ನೋಡ್ತಾ ಹೋಗ್ಬೋದು. ಬರುವಳ್, ಬ ಲಘುವಾಗಿದೆ, ರು ಲಘುವಾಗಿದೆ, ವಳ್, ವಾ ಮತ್ತು ಳು ಸೇರಿ ಅದಕ್ಕೆ ಗುರು ಅಕ್ಷರವನ್ನು ಹಾಕಿರಲಾಗುತ್ತದೆ. ಮುಂದೆ ಐ ಮತ್ತು ಔ ಸಹಿತವಾದ ಅಕ್ಷರ ಗೊತ್ತಿರ್ಬೋದು. ಗೈ ಮೇ, ಇದರಲ್ಲಿ ಗೈಗೆ ನಾವು ಗುರು, ಔಷಧಕ್ಕೆ ಗುರುವನ್ನು ಹಾಕಲಾಗ್ತದೆ. ಷಟ್ಪದಿಯ 3 ಮತ್ತು 6ನೆಯ ಪಾದಗಳ ಕೊನೆಯ ಅಕ್ಷರ ಕೂಡ ಗುರುವಾಗಿರುತ್ತದೆ. ಷಟ್ಪದಿಯ 3 ಮತ್ತು 6ನೆಯ ಪಾದಗಳ ಕೊನೆಯ ಅಕ್ಷರ, 6ನೇ ಪಾದಗಳ ಕೊನೆಯ ಅಕ್ಷರ. ಈ ಅಕ್ಷರಗಳು ಒಂದು ಮಾತ್ರ ಲಕ್ಷಣ ಕೂಡಿದ್ದರೂ ಹಾಡುವಾಗ 2 ಮಾತ್ರಗಳ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತದೆ. ಹಾಗಾಗಿ ಈ ಅಕ್ಷರಗಳು ಗುರು ಎನಿಸಿಕೊಳ್ಳುವುದು. ಮುಂದೆ ಕಂದ ಪದ್ಯದ ಬಗ್ಗೆ ನೋಡ್ತಾ ಹೋಗೋಣ. ಮಾತ್ರಾಗಣ ಆಧಾರಿತ ಛಂದಸ್ಸುಗಳಲ್ಲಿ ಕಂದ ಕೂಡ ಒಂದು. ಇದು ಕಂದ ಪದ್ಯ ಅಂದ ತಕ್ಷಣ ಇದು 4 ಪಾದಗಳಿಂದ ಕೂಡಿರುತ್ತದೆ. ಕೊಟ್ಟಿರುವ ಪದ್ಯದ ಆಧಾರದಿಂದ ಇದರ ಲಕ್ಷಣಗಳನ್ನು ತಿಳಿದುಕೊಳ್ಳಬಹುದು. ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ.
ಕಾವೇರಿಯಿಂದ ಮಾಘೋಳ್ ಧವರಿಯವರೆಗೆ ವರಮೀರ್ಧನಾಡ ದಾಕಣ್ಣಳಢನಧೊಳ್ ಮುಂತಾದ ಇದನ್ನು ನೋಡಿದರೆ ಸೊ ಇಲ್ಲಿ ನೋಡ್ಬೋದು 4 4 4 ಸೇರಿ 12, 4ರ್ಧ 5 20, 12 20. ಇದರ ಲಕ್ಷಣ ಹೇಗಿರ್ತದೆ ನೋಡೋಣ. 4 ಪಾದಗಳಿರಲೇಬೇಕು. ಕಂದ ಪದ್ಯ ಅಂದಾಗ ಅಲ್ಲಿ ನೆನಪಿಗೆ ಬರುವಂತಹದ್ದು 4 ಪಾದಗಳು ಅಥವಾ ಲೈನ್ಗಳು. 1 ಮತ್ತು 3ನೆಯ ಪಾದಗಳು ಪರಸ್ಪರ ಸಮವಾಗಿದ್ದು 4 ಮಾತ್ರೆಗಳ 3 3 ಗಣಗಳಿರಬೇಕು. ಅಂದರೆ 4 3 12. ಮುಂದೆ 2 ಮತ್ತು 4ನೆಯ ಪಾದಗಳು ಪರಸ್ಪರ ಸಮವಾಗಿರುತ್ತದೆ. ಎರಡನೇ ಲೈನ್ ಮತ್ತು ನಾಲ್ಕನೇ ಲೈನ್ ಸೇಮ್ ಆಗಿದ್ದು ಅದರಲ್ಲಿ 4 ಮಾತ್ರೆಗಳ 5 5 ಗಣಗಳಿರಬೇಕು. ಅಂದರೆ 20 ಗಣಗಳಿರಬೇಕು. ಪ್ರತಿಯೊಂದು ಪಾದವು ಆದಿಪ್ರಾಸದಿಂದಲೇ ಕೂಡಿರಬೇಕು. ಆದಿಪ್ರಾಸ ತುಂಬ ಇಂಪಾರ್ಟೆಂಟ್. ಷಟ್ಪದಿ ಅದರ ಬಗ್ಗೆ ನೋಡ್ತಾ ಹೋಗೋಣ. 6 ಪದಗಳಿಂದ ಕೂಡಿರುವ ಪದ್ಯವೇ ಷಟ್ಪದಿ. ಷಟ್ಪದಿಯಲ್ಲಿ ಶರ, ಕುಸುಮ, ಭೋಗ, ಭಾಮಿನಿ, ವಾರ್ಧಕ, ಪರಿವರ್ತಿನಿ ಎಂಬ 6 ವಿಧಗಳಿದೆ. ಷಟ್ಪದಿ ಹೇಳಿದ ತಕ್ಷಣ ನೆನಪಲ್ಲೇ ಪದದಲ್ಲೇ ಹೇಳ್ತದೆ. ಷಟ್ ಅಂದರೆ 6, ಪಾದಗಳಿರುವಂಥದ್ದು ಷಟ್ಪದಿ. ಅದರಲ್ಲಿ ಮೊದಲನೆಯದು ಭಾಮಿನಿ ಷಟ್ಪದಿ. ಇದರ ಬಗ್ಗೆ ನೋಡ್ತಾ ಹೋಗೋಣ. ನೋಡ್ಬೋದು 3 4 3 4 ಟೋಟಲ್ 14. 3 4 3 4 14, 3 4 3 4 3 4 ಕೊನೆಗೊಂದು ಗುರು ಇದ್ದು ಅಲ್ಲಿ 23 ಆಗಿದೆ. 14 14 23, 14 14 23. ಈ ಪದ್ಯದಲ್ಲಿ 6 ಪಾದಗಳಿವೆ. ಹೌದು, ಕರೆಕ್ಟ್. 1 2 4 5ನೆಯ ಪಾದದಲ್ಲಿ 14 ಮಾತ್ರೆಗಳಿವೆ. 3 ಮತ್ತು 6ನೆಯ ಪಾದದಲ್ಲಿ 21 ಮಾತ್ರೆಗಳಿವೆ ಮತ್ತು 1 ಗುರು ಇದೆ. ಅಂದರೆ 21 + 2 23 ಮಾತ್ರೆಗಳಿವೆ. ಮಾತ್ರಾ ಸಂಖ್ಯೆಯ ಆಧಾರದಿಂದ ನೋಡಿದಾಗ 1, 2, 4 ಮತ್ತು 5ನೆಯ ಪಾದಗಳು ಒಂದಕ್ಕೊಂದು ಸಮ. ಅಂದರೆ 3 ಮತ್ತು 6ನೆಯ ಪಾದಗಳು ಪರಸ್ಪರ ಅವುಗಳು ಸಮವಾಗಿದೆ. 3 ಮತ್ತು 6, 1, 2, 4, 5. 1, 2 ಮತ್ತು 3ನೆಯ ಪಾದಗಳನ್ನು ಪೂರ್ವಾರ್ಧವೆಂದು, 4, 5, 6ನೆಯ ಪಾದಗಳನ್ನು ಉತ್ತರಾರ್ಧವೆಂದು ಕರೆಯಬಹುದು. ಪೂರ್ವಾರ್ಧ ಎಂದರೆ ಫಸ್ಟ್ 3 ಲೈನ್, ಉತ್ತರಾರ್ಧ ಎಂದರೆ ಕೊನೆಯ ಲಾಸ್ಟ್ 3 ಲೈನ್ಗಳು. ಪ್ರತಿಪಾದಗಳ ಮಾತ್ರೆಗಳನ್ನು 3ರ ಆನಂತರ 4 ಮಾತ್ರೆಗಳ ಗಣದಂತೆ ವಿಭಾಗಿಸಲಾಗಿದೆ. ಅಂದರೆ 3 ಮತ್ತು 6ನೆಯ ಪಾದದ ಕೊನೆಯ ಅಕ್ಷರವನ್ನು ಗಣಕ್ಕೆ ಗಣಿಸಲಾಗುವುದಿಲ್ಲ, ಆದರೂ ಅದಕ್ಕೆ ಗಣದ ಸ್ಥಾನವಿದೆ. ಅದು ಇಂಪಾರ್ಟೆಂಟ್. 3 4 3 4 ಸೇರಿ 12. ಇದರ ಲಕ್ಷಣಗಳು ನೋಡ್ತಾ ಹೋಗೋಣ. ಮೊದಲನೆಯದು 6 ಪಾದಗಳಿರಬೇಕು. ಷಟ್ಪದಿಯಲ್ಲಿ ಷಟ್ ಅಂದರೆ 6 ಪಾದಗಳು. ಎರಡನೇದು 1, 2, 4 ಮತ್ತು 5ನೆಯ ಪಾದಗಳು ಪರಸ್ಪರ ಸಮವಾಗಿದ್ದು 3 ಮಾತ್ರೆಯ 4 ಮಾತ್ರೆಗಳ ತಲಾ ಎರಡೆರಡು ಗಣಗಳಿರಬೇಕು. ಅಂದರೆ 4 3 12, 3 4 3 4, ಅಂದರೆ ಮೂರರದು ಎರಡಿರಬೇಕು, ನಾಲ್ಕರದು ಎರಡಿರಬೇಕು. ಟೋಟಲ್ 12 ಮಾತ್ರೆಗಳು 1, 2, 4, 5ರಲ್ಲಿದ್ದು 3 ಮತ್ತು 6ನೆಯ ಪಾದಗಳು ಪರಸ್ಪರ ಸಮವಾಗಿದ್ದು 3 ಮಾತ್ರೆಗಳ ಆನಂತರ 4 ಮಾತ್ರೆಗಳ ತಲಾ 3 3 ಗಣಗಳು ಮತ್ತು ಕೊನೆಯ ಒಂದು ಗುರು ಇರಲೇಬೇಕು. ಮೂರನೆಯ ಇಂಪಾರ್ಟೆಂಟ್ ಪಾಯಿಂಟ್, ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಆದಿಪ್ರಾಸ ಹಾಗೂ ಅಂತ್ಯಪ್ರಾಸಗಳಿವೆ. ಅದರಲ್ಲಿ ಆದಿಪ್ರಾಸನ ಈ ಭಾಮಿನಿ ಷಟ್ಪದಿಯು ಅನುಭವಿಸುತ್ತದೆ. Please subscribe my YouTube channel called Shruti Peral for the most and the most TET and the GPSTR related videos. Not only in this video, I'm not only giving the videos related Kannada grammar, even for the psychological and the science as well the maths videos for the next videos. So please subscribe as well, give the more support by sharing it. Thank you.
ಪಠ್ಯಪೂರಕ ಅಧ್ಯಯನಗಳು. ಕಟ್ಟುವೆವು ನಾವು ನೋಡ್ತಾ ಹೋಗೋಣ ಬರೆದವರು ಮತ್ತು ಅದರ ಬಗ್ಗೆ. ಬರೆದವರು ಕನ್ನಡ ನಾಡಿನ ಪ್ರಮುಖ ನವ್ಯ ಕವಿಗಳಲ್ಲಿ ಒಬ್ಬರೆನಿಸಿದವರು ಎಂ ಗೋಪಾಲಕೃಷ್ಣ ಅಡಿಗರು. ಇವರು ಕುಂದಾಪುರ ತಾಲೂಕು ಕೆರ್ಗಾಲು ಗ್ರಾಮದ ಮೊಗೇರಿ ಎಂಬಲ್ಲಿ 18/2/1918ರಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ BA honours ಪದವಿಯನ್ನು ಹಾಗೂ ನಾಗಪುರ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ MA ಪದವಿ ಪಡೆದು ಹೈಸ್ಕೂಲ್ ಅಧ್ಯಾಪಕರಾಗಿ, ಇಂಗ್ಲಿಷ್ ಉಪನ್ಯಾಸಕರಾಗಿ, ಪ್ರೊಫೆಸರ್ ಹಾಗೂ ಪ್ರಿನ್ಸಿಪಲ್ಗಳಾಗಿ ಕಾರ್ಯನಿರ್ವಹಿಸಿ ಸುಮಾರು ಪ್ರಶಸ್ತಿಗಳು ಹಾಗೂ ಪುಸ್ತಕಗಳನ್ನು ಬರೆದು ಖ್ಯಾತರೆನಿಸಿದ್ದಾರೆ. ಮುಂದೆ ಆಟೋ ರಿಕ್ಷಾದ ರಸಪ್ರಸಂಗಗಳು ತುಂಬ ಚೆಂದ ಇದೆ. ಡಾಕ್ಟರ್ HN ಎಂದೇ ಜನಪ್ರಿಯರಾದ ಇವರು ಹೊಸೂರು ನರಸಿಂಹನಯ್ಯರವರು. ಜೂನ್ 6, 1920ರಂದು ಕೋಲಾರ ಜಿಲ್ಲೆಯ ಗೌರಿಬಿದನೂರಿನ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಒಂದು ಬಡ ಹಿಂದುಳಿದ ಕುಟುಂಬದಲ್ಲಿ ಜನಿಸಿದವರು. ತಂದೆ ಹನುಮಪ್ಪ, ತಾಯಿ ವೆಂಕಟಮ್ಮ. ಪ್ರಾಥಮಿಕ ಹಾಗೂ ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಹೊಸೂರಿನಲ್ಲಿ ಮುಗಿಸಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಭೌತಶಾಸ್ತ್ರದ BSc ಮತ್ತು MSc ಪದವಿಗಳಲ್ಲಿ ಉನ್ನತ ದರ್ಜೆಯಲ್ಲಿ ತೇರ್ಗಡೆಯಾಗಿ ಬಸವನಗುಡಿ ಕಾಲೇಜಿನಲ್ಲಿ ಭೌತಶಾಸ್ತ್ರ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯು ಪಡೆದಿದ್ದಾರೆ. ಮುಂದೆ ಆರು ಸೀಮೆ ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವಂಥದ್ದು, ಅವರ ಬಗ್ಗೆ ನೋಡೋಣ. ಡಾಕ್ಟರ್ ಚಂದ್ರಶೇಖರ್ ಕಂಬಾರರು ಜನವರಿ 2, 1937ರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೆರೆ ಗ್ರಾಮದಲ್ಲಿ ಜನಿಸಿದರು. ಪ್ರಸಿದ್ಧ ಜನಪದ ವಿದ್ವಾಂಸಕರಾದ ಡಾಕ್ಟರ್ ಕಂಬಾರರು 24 ನಾಟಕಗಳು, 10 ಕವನ ಸಂಕಲನಗಳು, 5 ಕಾದಂಬರಿಗಳು ಮತ್ತು ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಚಕೋರಿ ಎಂಬುದು ಅವರ ಮಹಾಕಾವ್ಯ. ಸಂಗ್ಯಾ, ಬಾಳ್ಯ, ಜೋಕುಲ ಸ್ವಾಮಿ, ಸಿರಿಸಂಪಿಗೆ, ಶಿವರಾತ್ರಿ ಮುಂತಾದ ನಾಟಕಗಳು. ಜ್ಞಾನಪೀಠ ಪ್ರಶಸ್ತಿಯನ್ನು 2010ರಲ್ಲಿ ಪಡೆದು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅನೇಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. Thank you for watching. We are finished the Kannada grammar part of the class 6th to 8th standard. Go for the video and read it and view it. Thank you for watching. Thanks a lot. ನಿಮಗೆ ವಿಡಿಯೋವನ್ನು ನೋಡಲಿಕ್ಕೆ ಕಷ್ಟ ಆದರೆ ಅದನ್ನು ಕೇಳ್ತಾ ಹೋಗಿ, ಕೆಲಸ ಮಾಡ್ತಾ ಕೇಳೋದ್ರಿಂದ ನಿಮ್ಮ ಕಿವಿಗೂ ಒಂದಾದರೂ ಇಂಪಾರ್ಟೆಂಟ್ ಮಾರ್ಕ್ಸ್ ಕೇಳಿದಾಗ್ತದೆ. ಧನ್ಯವಾದ.